ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಜಲಪಾತಗಳಲ್ಲೇ ಅತಿ ವಿಶ್ವವಿಖ್ಯಾತ ಜಲಪಾತಗಳಲ್ಲಿ ಒಂದಾದ ದೂಧ್ ಸಾಗರ್ ಜಲಪಾತವು ಕೂಡ ಮಹದಾಯಿ ನದಿಗೆ, ಇದು ಮಹದಾಯಿ ನದಿಯ ನೀರಿನಿಂದ ಹರಿಯುವ ಈ ಜಲಪಾತ ಹಾಲ್ನೊರೆಯವೋ ಅಥವಾ ನೀರೋ ಎಂಬುದು ಕೂಡ ಜನರಿಗೆ ಕನ್ಫ್ಯೂಸ್ ಆಗುವ ರೀತಿಯಲ್ಲಿ ಇದೊಂದು ಜಲಪಾತ ಹರಿಯುತ್ತಿದೆ. ಬೆಳಗಾವಿಯಿಂದ 80 ಕಿಲೋಮೀಟರ್ ಹಾಗೂ ಧಾರವಾಡದಿಂದ ಗೋವಾಗೆ ಹೋಗುವ ರೈಲು ಮಾರ್ಗ ಮಧ್ಯದಲ್ಲಿ ಸಿಗುವ ಈ ದೂಧ್ ಸಾಗರ್ ಜಲಪಾತವನ್ನು ನೋಡುವುದೇ ಒಂದು ಅತ್ಯದ್ಭುತ ಕ್ಷಣನೇ ಅಂತ ಹೇಳ್ಬೋದು. ಈ ಮಳೆಗಾಲದಲ್ಲಿ ಆ ಒಂದು ದೂಧ್ ಸಾಗರ್ ಜಲಪಾತ, ಹೆಸರು ಹೇಳ್ದಂಗೆ ದೂಧ್ ಸಾಗರ್ ಹಾಲಿನ ನೊರೆಯ ಜಲಪಾತದ ಕೆಲವೊಂದು ಸುಂದರ ಕ್ಷಣಗಳನ್ನು ನಮ್ಮ JBM ವಾಹಿನಿಯಲ್ಲಿ ವೀಕ್ಷಿಸೋಣ ಬನ್ನಿ.